ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಶಂ ಸಮಾಜಶಾಸ್ತ್ರ ಭಾರತೀಯ ಸಮಾಜದ ಅಧ್ಯಯನದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳ ಬಗ್ಗೆ ತಿಳ್ಕೊಂಡು ಹೋಗುವ. ಬ್ಲಾಕ್ ಒಂದರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ವಿವಾಹದ ಪ್ರಕಾರಗಳು. ಅದರಲ್ಲಿ ಎಲ್ಲವನ್ನು ಕೂಡ ನೀವು ಓದಬೇಕು. ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್. ಯಾವುದಾದ್ರೂ ಒಂದು ಪ್ರಶ್ನೆಯನ್ನಾದರೂ ಅವರು ಅದರಲ್ಲಿ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಅದು ಯಾವುದೇ ಆಗಿರ್ಬೋದು, ವಿವಾಹದ ಪ್ರಕಾರ, ವಿವಾಹದ ಉದ್ದೇಶಗಳು, ವಿವಾಹದ ಕಾರ್ಯಗಳು. ವಿವಾಹದ ಘಟಕದಲ್ಲಿ ಬಂದಿರುವಂಥ ಎಲ್ಲ ಒಂದು ಪ್ರಶ್ನೋತ್ತರವನ್ನು ನೀವು ಕಲಿಬೇಕಾಗ್ತದೆ. ತುಂಬಾ ಮುಖ್ಯವಾಗಿರುವಂಥದ್ದು. ಹತ್ತು ಮಾರ್ಕ್ ಮಾರ್ಕಿಗೂ ಕೂಡ ಕೇಳ್ತಾರೆ, ಐದು ಅಂಕ ಕೂಡ ಕೇಳುವಂಥದ್ದು. ವಿವಾಹದ ಪ್ರಕಾರಗಳು, ವಿವಾಹದ ಉದ್ದೇಶಗಳು, ವಿವಾಹದ ಕಾರ್ಯಗಳು ಘಟಕ ಮೂರರಲ್ಲಿರುವಂಥದ್ದು. ಇನ್ನು ಘಟಕ ಐದರಲ್ಲಿ ಮುಸಲ್ಮಾನರ ವಿವಾಹದ ವಿಚ್ಛೇದನ ಪ್ರಕ್ರಿಯೆಯನ್ನು ತಿಳಿಸಿ ಅಂತ ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಘಟಕ ಆರರಲ್ಲಿ ಕ್ರೈಸ್ತರಲ್ಲಿನ ವಿವಾಹದ ಪ್ರಕಾರಗಳನ್ನು ಹತ್ತು ಅಂಕಕ್ಕೆ ಕೇಳ್ತಾರೆ. ಇನ್ನು ಬ್ಲಾಕ್ ಎರಡರಲ್ಲಿ ಕುಟುಂಬದ ಗುಣಲಕ್ಷಣಗಳು ಐದು ಅಂಕಕ್ಕೆ ಕೇಳಿದ್ದಾರೆ. ಹಿಂದೂ ಅವಿಭಕ್ತ ಕುಟುಂಬದ ಬಗ್ಗೆ ಹದಿನೈದು ಅಂಕಕ್ಕೆ ಮತ್ತು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಬಂಧುತ್ವದ ವ್ಯವಸ್ಥೆಯ ಅರ್ಥ ಐದು ಅಂಕಕ್ಕೆ, ಧರ್ಮದ ಕಾರ್ಯ ಕಾರ್ಯಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಜಾತಿ ಉಗಮದ ಸಿದ್ಧಾಂತಗಳು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಜಾತಿ ಮತ್ತು ರಾಜಕೀಯ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಬ್ಲಾಕ್ ಮೂರರಲ್ಲಿ ನೋಡುವ, ಇದರಲ್ಲಿ ಅನುಸೂಚಿತ ಜಾತಿಗಳು ಬುಡಕಟ್ಟು ಸಮಸ್ಯೆಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಘಟಕ ಹದಿನಾಲ್ಕರಲ್ಲಿ ಅನುಸೂಚಿತ ಪಂಗಡಗಳ ಸಮಸ್ಯೆಗಳ ಬಗ್ಗೆ ತಿಳಿಸಿ ಅಂತ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಘಟಕ ಹದಿನೆಂಟರಲ್ಲಿ ಲಿಂಗಾಧಾರಿತ ಶ್ರಮ ವಿಭಜನೆಗೆ ಪರಿಕಲ್ಪನೆ, ಲಿಂಗಾಧಾರಿತ ಶ್ರಮ ವಿಭಜನೆಯ ಪರಿಕಲ್ಪನೆಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಬ್ಲಾಕ್ ನಾಲ್ಕಕ್ಕೆ ಬರುವ, ಭಾರತದಲ್ಲಿ ಮಹಿಳಾ ಚಳುವಳಿಯ ವಿವಿಧ ಘಟ್ಟಗಳು ಮತ್ತು ಅವರ ವಿಚಾರ ಸಂಗತಿಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಬ್ಲಾಕ್ ನಾಲ್ಕು ಘಟಕ ಹತ್ತೊಂಬತ್ತರದ್ದು. ಇನ್ನು ಘಟಕ ಇಪ್ಪತ್ತರಲ್ಲಿ ಮಹಿಳೆಯರ ಅಂತಸ್ತು, ವಿವಾಹಕ್ಕೆ ಸಂಬಂಧಿಸಿದಂತಹ ಕೆಲವೊಂದು ಶಾಸನಾತ್ಮಕ ಕ್ರಮಗಳು, ಭಾರತದಲ್ಲಿನ ಶಾಸನಾತ್ಮಕ ಕ್ರಮಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಘಟಕ ಇಪ್ಪತ್ತ ಮೂರಕ್ಕೆ ಬಂದಾಗ ಭಾರತ ಮತ್ತು ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಜಾಗತೀಕರಣದ ಅರ್ಥ ಐದು ಅಂಕಕ್ಕೆ ಕೇಳಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತನೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕಕ್ಕೆ ಬಂದಿರುವಂಥದ್ದು ತೆಲಂಗಾಣ ಚಳುವಳಿಯ ಟಿಪ್ಪಣಿ ಹತ್ತು ಅಂಕಕ್ಕೆ. ಆಧುನಿಕ ಕಾಲದಲ್ಲಿನ ಮಹಿಳೆಯರ ಅಂತಸ್ತು ನೋಡಿ, ಘಟಕ ಇಪ್ಪತ್ತರಲ್ಲಿದೆ ಮಹಿಳೆಯ ಮಹಿಳೆಯರ ಅಂತಸ್ತು. ಇಲ್ಲಿ ಅವರು ಹತ್ತು ಅಂಕಕ್ಕೆ ಅಂತ ಹೇಳಿದ್ದಾರೆ. ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಅದರಿಂದ ತುಂಬಾ ಇಂಪಾರ್ಟೆಂಟ್ ಅದು.
ಆಧುನಿಕ ಕಾಲದಲ್ಲಿನ ಮಹಿಳೆಯರ ಅಂತಸ್ತು, ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳು, ಪರಿಶಿಷ್ಟ ಪಂಗಡಗಳ ಸಮಸ್ಯೆಗಳು, ಕರ್ನಾಟಕದಲ್ಲಿ ಹಿಂದುಳಿದ ವರ್ಗದ ಚಳುವಳಿಗಳ ಪ್ರಬಂಧವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇನ್ನೊಂದು ಹದಿನೈದು ಅಂಕಕ್ಕೆ ಕೇಳಿರುವಂಥದ್ದು, ಸಾಂಸ್ಕೃತೀಕರಣವನ್ನು ಚರ್ಚಿಸಿ, ಜಾತಿ ವ್ಯವಸ್ಥೆಯ ಬದಲಾವಣೆಗೆ ಕಾರಣವಾದ ಅಂಶಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಇದಿಷ್ಟು ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕರಲ್ಲಿ ಬಂದಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು ಸ್ನೇಹಿತರೆ, ದ್ವಿತೀಯ ಸಮಾಜಶಾಸ್ತ್ರ ಭಾರತೀಯ ಸಮಾಜದ ಅಧ್ಯಯನದಲ್ಲಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಾವು ಇದರಲ್ಲಿ ಬಂದಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು, ಅಂದರೆ ಈಗಾಗಲೇ ನಾನು ತಿಳಿಸಿರುವಂತಹ ಪ್ರಶ್ನೆಗಳ ವಿವರಣೆಗಳನ್ನು ನಾನು ಮಾಡ್ತಾ ಹೋಗ್ತೇನೆ. ನನಗೆ ಎಷ್ಟು ಸಾಧ್ಯವೋ ಆ ರೀತಿಯಲ್ಲಿ ನಾನು ನಿಮಗೆ ವಿವರಣೆಯನ್ನು ಕೊಡುತ್ತೇನೆ. ವಿವಾಹದ ಪ್ರಕಾರಗಳಿರ್ಬೋದು ಅಥವಾ ಒಂದು ಕುಟುಂಬದ ವಿಷಯ ಇರ್ಬೋದು, ಧರ್ಮದ ವಿಷಯದಿರ್ಬೋದು, ಅಥವಾ ಅನುಸೂಚಿತ ಜಾತಿ ಪಂಗಡಗಳು, ಮಹಿಳೆಯರ ಅಂತಸ್ತು ಎಲ್ಲವನ್ನು ಕೂಡ ನಾವು ನೋಡ್ತಾ ಹೋಗುವ, ಅದರ ಪಾಯಿಂಟ್ಸ್ಗಳನ್ನು ಕೂಡ ಕಲಿತಾ ಹೋಗುವ. ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ, ಇಲ್ಲದಿದ್ದರೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಪಾಯಿಂಟ್ಸ್ಗಳನ್ನು ಗುರುತು ಹಾಕ್ಕೊಳ್ಳಿ. ಇವತ್ತಿನಿಂದಲೇ ನಿಮ್ಮ ಅಭ್ಯಾಸವನ್ನು ಆರಂಭ ಮಾಡಿ ಸ್ನೇಹಿತರೆ. ಪ್ರತಿ ದಿವಸ ಸ್ವಲ್ಪ ಸ್ವಲ್ಪನೇ ಅಭ್ಯಾಸವನ್ನು ಆರಂಭ ಮಾಡ್ತಾ ಹೋಗಿ, ಆವಾಗ ಪರೀಕ್ಷೆಯ ಸಮಯದಲ್ಲಿ ನಿಮಗೆ ತುಂಬಾ ಸುಲಭ ಅಂತ ಅನ್ನಿಸ್ತದೆ. ಯಾವಾಗ ನೀವು ಈಗ ಮೊದಲಿಗೆ ನೀವು ಮಾಡಬೇಕಾದದಷ್ಟೇ ಗುರುತನ್ನು ಹಾಕ್ಕೊಳ್ಳಿ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿಕೊಂಡು ಗುರುತನ್ನು ಹಾಕಿ ಇಡಿ. ಅದು ನಿಮ್ಮ ಮೊದಲ ತಯಾರಿಯಾಗಿರ್ತದೆ. ಆ ರೀತಿಯಾಗಿ ಮಾಡಿಕೊಂಡೋದ್ರೆ ನಿಮಗೆ ಯಾವುದನ್ನು ಓದಬೇಕು ಎಂಬ ಒಂದು ಯೋಚನೆ ಕೂಡ ನಿಮಗೆ ಗೊತ್ತು ಬರ್ತದೆ. ಹಾಗೆ ನಿಮಗೆ ಒಂದು ಐಡಿಯಾ ಸಿಗ್ತದೆ, ಯಾವ ರೀತಿ ನಾನು ಓದ್ಕೊಂಡು ಹೋಗ್ಬೋದು ಅಂತ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.